ನಾನು ನಮ್ಮ ಯಜಮಾನ್ರು ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ಸ್ವಲ್ಪ ಲೇಟ್ ಆಗಿದ್ದ ಕಾರಣ ನಾನು ದೇವ್ರ ದರ್ಶನ ಸಿಗಲ್ಲ ಅಂತ ಅಂದ್ಕೊಂಡೆ. ಏನೋ ಹೇಳ್ತಾರಲ್ಲ, ದೇವ್ರ ದರ್ಶನ ಕೊಡಬೇಕು ಅಂದರೆ ಹೇಗಿದ್ರು ಕೊಡ್ತಾರೆ ಅಂತ. ಪೂಜೆ ಸ್ಟಾರ್ಟ್ ಆಗಿದ್ದು ಸ್ವಲ್ಪ ಲೇಟ್ ಆಗಿದ್ದ ಕಾರಣ ನಮಗಿವತ್ತು ಇಲ್ಲಿ ದರ್ಶನ ಸಿಕ್ತು. ಅದೆಷ್ಟೇ ಬಾರಿ ದೇವರ ಜೊತೆ ಮುನಿಸಿಕೊಂಡರೂ ಕಷ್ಟ ಬಂದಾಗ ಮೊದಲು ನೆನಪಾಗುವುದು ದೇವರು. ಕಷ್ಟಗಳ ಕೊಡುವ ಸೂತ್ರಧಾರಿಯೂ ಅವನೇ, ಕಷ್ಟಗಳ ಎದುರಿಸಲು ಜೊತೆಯಾಗಿ ನಿಲ್ಲುವ ಪಾತ್ರಧಾರಿಯೂ ಅವನೇ. ದೇವಸ್ಥಾನಕ್ಕೆ ಹೋದಾಗೆಲ್ಲ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗತ್ತೆ. ಇಲ್ಲಿ ಪ್ರಸಾದ ನೋಡಿ ಬಾಲ್ಯದಲ್ಲಿ ನಾವು ಪ್ರಸಾದ ತಿನ್ನೋಕ್ಕೋಸ್ಕರನೇ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಅದೆಲ್ಲ ನೆನಪಾಯ್ತು. ನೀವು ಯಾರಾದರೂ ಇದೇ ಥರ ದೇವಸ್ಥಾನಕ್ಕೆ ಪ್ರಸಾದ ತಿನ್ನೋಕೆ ಹೋಗಿದ್ರೆ ಕಮೆಂಟಲ್ಲಿ ತಿಳಿಸ್ಕೊಡಿ.
ದೇವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಹೊಟ್ಟೆಪಾಡು ನೋಡ್ಕೋಬೇಕಲ್ಲ. ಮೇಡಮ್ ಅವ್ರಿಗೆ ಕೇಳಿದೆ, ಮಶ್ರೂಮ್ ಫ್ರೈಡ್ ರೈಸ್ ತಿಂತೀಯಾ ಇಲ್ಲ ಪನ್ನೀರ್ ಫ್ರೈಡ್ ರೈಸ್ ತಿಂತೀಯಾ ಅಂತ. ಪನ್ನೀರ್ ಯಾವಾಗಲೂ ಟ್ರೈ ಮಾಡಿಲ್ಲ, ಪನ್ನೀರ್ನೇ ಮಾಡಿಕೊಡಿ ಅಂತ ಹೇಳಿದ್ರು. ಮೇಡಮ್ ಅವ್ರಿಗೆ ಹೇಗೆ ಓಪನ್ ಮಾಡೋದು ಅಂತಲೂ ಗೊತ್ತಾಗ್ತಾ ಇಲ್ಲ. ಇದನ್ನು ಚಿಕ್ಕ ಚಿಕ್ಕ ಪೀಸ್ದಾಗಿ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಮ್ಯಾರಿನೇಟ್ ಮಾಡಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಾದಮೇಲೆ ಎತ್ತಿಡಿ. ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಟೊಮೊಟೊನೂ ಹಾಕೋಬೇಕು. ಇಲ್ಲಿ ಟೊಮೊಟೊ ಹಾಕೊಂಡಿಲ್ಲ. ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಫ್ರೈ ಮಾಡಿದ್ರೆ ಪನ್ನೀರ್ ಫ್ರೈಡ್ ರೈಸ್ ರೆಡಿ ಆಗುತ್ತೆ.
ಇವ್ರು ಪನ್ನೀರ್ ಫ್ರೈಡ್ ರೈಸ್ ಮಾಡೋ ಅಷ್ಟರಲ್ಲಿ ಮನೆ ಪೂರ್ತಿ ಘಾಟಾಗಿತ್ತು. ನಿಮ್ಮ ಕರ್ತವ್ಯದಿಂದ ದೂರ ಓಡಬೇಡಿ. ಅದರ ಪರಿಣಾಮ ಒಳ್ಳೆಯದಾಗದಿದ್ದರೂ ಸಹ ಅದನ್ನು ಪೂರ್ಣಗೊಳಿಸಿ. ನಿಮ್ಮ ಕರ್ತವ್ಯವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿ, ಫಲಿತಾಂಶವನ್ನು ಭಗವಂತನಿಗೆ ಬಿಟ್ಟು ಬಿಡಿ. ಕೇವಲ ನಿಮ್ಮ ಕರ್ಮ ನಿಮ್ಮ ಕೈಯಲ್ಲಿದೆ, ಫಲ ನಿಮ್ಮ ಕೈಯಲ್ಲಿಲ್ಲ. ಎಲ್ಲರ ದಿನ ಶುಭವಾಗಲಿ.